ಭಾಗವತ್ ಮಮಾನೆ ಅಂತಾರೆ ಇವರು.
ಭಾಗವತ್ ಮಮಾನೆ.
ಈ ಮಮಾನೆ ಅಂದರೆ ಅದು ಮಹಾಮಾನೆಯ ಅಪಭ್ರಂಶ ಶಬ್ದ. ಮಹಾಮಾನೆ ಅಂತಂದರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಕುಲಗಳನ್ನು ಹೇಳಬೇಕಾದ್ರೆ ನಾವೆಲ್ಲ ಬಹಳಷ್ಟು ಪ್ರಸಿದ್ಧಿ ಇದ್ದಂಥ ವ್ಯಕ್ತಿಗಳ ಮೊದಲಿಗೆ ಹೊನ್ನ ಅಂತ ಹಚ್ತೇವೆ ನಾವು. ಹೊನ್ನ ಬನ್ನೇನವರ, ಹೊನ್ನ ಸಿಂಗೇನವರ, ಹಾಗೆ ಇದನ್ನು ಈಗ ಅವ್ರು ಹೇಳ್ತಾ ಇರೋದು ದೇವಾಲಯದ ಬಾಗಿಲ ಬಂದ್ ಮಾಡುವ ಹೊತ್ನಾಗ ಮತ್ತು ಬಂದ ಮೇಲೆ ಆರತಿಯನ್ನು ಮಾಡುವಂಥ ಒಂದು ಪದ್ಧತಿ. ಇದು ಈ ಮಂದಿರದಲ್ಲಿ ಲಿಂಗ ಪ್ರತಿಷ್ಠಾಪನೆ ಈ ಮಾಡುವ ಪೂರ್ವದಲ್ಲಿ ಇಲ್ಲಿ ಜೈನ ಮೂರ್ತಿ ಇತ್ತು. ರೇವಣ ಸಿದ್ಧರು ಸೋಮಲಿಂಗ ಅಥವಾ ಸಿದ್ಧ ಸೋಮನಾಥನಿಗೆ ಆಶೀರ್ವಾದ ಮಾಡಿ ಇಲ್ಲಿರುವಂಥ ಜೈನ ಮಂದಿರವನ್ನು ಶಿವಮಂದಿರವನ್ನಾಗಿ ಮಾಡಲಿಕ್ಕೆ ಅಧಿಕಾರ ನೀಡ್ತಾರೆ. ಆ ಅಧಿಕಾರದ ಪ್ರಕಾರ ಮೊಟ್ಟ ಮೊದಲು ಇಲ್ಲಿ ಸೋಮಲಿಂಗ ಅಥವಾ ಸಿದ್ಧ ಸೋಮನಾಥ ಇಲ್ಲಿ ಬರ್ತಾರೆ. ಇಲ್ಲಿ ಬಂದ ಮೇಲೆ ಇದರ ಪರಿವರ್ತನೆ ಆಗ್ತದೆ. ಜೈನ ಮಂದಿರದ ಜೈನ ಮೂರ್ತಿಗಳನ್ನೆಲ್ಲ ತೆಗೆದು ಹಾಕ್ತಾರೆ, ಶೈವ ಮಂದಿರವನ್ನು ಇಲ್ಲಿ ಮಾಡ್ತಾರೆ. ಮಾಡಿದ ಮೇಲೆ ಈ ಶಾಸನದಲ್ಲಿ ಇದಲ್ಲದೆ ಪುಳುಂಜ ಗ್ರಾಮವನ್ನು ಅಲ್ಲದೆ ಅಮೋಘ ಸಿದ್ಧನ ಸ್ಥಳವಾದ ಇಟೆ ಅಥವಾ ಇತೆ, ಇವತ್ತು ಹೇಳ್ತಾ ಇರೋದು ಇತೆ, ಆ ಇಥೆಯಲ್ಲಿಯೂ ಕೂಡ 900 ಎಕರೆ ಜಮೀನವನ್ನ ದಾನವಾಗಿ ಕೊಡಲಾಗಿತ್ತ. 15 ವರ್ಷ ಪೂರ್ವದಲ್ಲಿ ಬಂದಾಗ ಸೋಮಲಿಂಗ ಸಿದ್ಧ ಸೋಮನಾಥ ಇವರು ಸಮಾಧಿ ಪಡೆದಂಥ ಜಾಗ ಇದು. ನಾನು ಇಲ್ಲಿ ಕೆಳಗಡೆಗೆ ಹೋಗಿ ಕೆಳಗಡೆಗೆ ಇಳಿದ್ರೆ ಸುಮಾರು ಒಂದು 10 ಫೂಟು ಕೆಳಗಿಳಿದಾಗ ಅಲ್ಲಿ ಒಂದು ದೊಡ್ಡದೊಂದು ಗವಿ ಇದೆ. ಇಲ್ಲೇ ಈಗ ನಾವು ಇಲ್ಲಿ ಶಾಸನ ಕಡೆ ಹೋಗ್ತಾ ಇದ್ದೇವೆ. ನಾವು ಈ ಶಾಸನ ಯಾದವ ಸಿಂಗಣ ದೇವ, ಎರಡನೇ ಸಿಂಗಣ ದೇವ, ಅವನ ಆಳ್ವಿಕೆಯಲ್ಲಿ ಈ ಮಂದಿರಕ್ಕೆ 28/1/1200 ಸೋಮವಾರ ದಿನದಿಂದ ಸಿದ್ಧ ಸೋಮನಾಥನಿಗೆ ಅಥವಾ ಸೋಮಲಿಂಗನಿಗೆ ಈ ದತ್ತಿಯನ್ನು ಕೊಟ್ಟಿದ್ದಾರೆ.
ನಾನಿಂದು 12ನೇ ಶತಮಾನದಲ್ಲಿದ್ದಂಥ 12 ಮತ್ತು 13 ಶತಮಾನದಲ್ಲಿದ್ದಂಥ ಅಮೋಘಸಿದ್ಧನ ಮೂಲ ಕ್ಷೇತ್ರಕ್ಕೆ ಬಂದಿದ್ದೇನೆ. ರೇವಣ ಸಿದ್ಧರಿಂದ ಪ್ರೇರೇಪಿತರಾದ ಅಮೋಘಸಿದ್ಧರು ಮತ್ತು ಅವರ ಗುರು ಸೋಮಲಿಂಗ ಇದೇ ಮಂದಿರವನ್ನು ಜೈನ ಮಂದಿರದಿಂದ ಶೈವ ಮಂದಿರಕ್ಕೆ ಬದಲು ಮಾಡಿದಂಥ ಒಂದು ಕ್ಷೇತ್ರ. ಸೋಮಲಿಂಗ ಇದನ್ನು ಸ್ಥಾಪನೆ ಮಾಡ್ತಾನೆ. ಆಮೇಲೆ ಅವನ ಶಿಷ್ಯನಾದ ಅಮೋಘಸಿದ್ಧ ಇದೇ ಮಂದಿರದಲ್ಲಿ ಇರ್ತಾನೆ. ಇಲ್ಲಿಯ ಶಾಸನಗಳನ್ನು ಮತ್ತು ಇಲ್ಲಿರುವಂಥ ಒಳಗೆ ಗರ್ಭಗುಡಿಯಲ್ಲಿದ್ದಂಥ ಎಲ್ಲವನ್ನು ನಾನೀಗ ತೋರಿಸ್ತೇನೆ. ಇಲ್ಲಿ ನಾನು ಪ್ರವೇಶ ಮಾಡ್ತಾ ಇದ್ದೇನೆ. ಆವಾರದಲ್ಲಿ ಬಲಕ್ಕೆ ಮತ್ತು ಎಡಕ್ಕೆ ಎರಡು ಲಿಂಗಗಳಿದ್ದಾವೆ. ಈ ಮಂದಿರದ ಇದು ಪಾದಗಟ್ಟಿ. किती घराण्याचे पुजारी हे इथं?
फार आजोपंजोबापासून आहेत.
नाही नाही, आता किती कुटुंब आहे?
इथं जवळजवळ 200 कुटुंब आहेत.
200 कुटुंब.
ममान.
आणि सगळ्यांना पाळी येतं का इथं?
हां, 8 वर्षातून प्रत्येकाला 8 बुड आहेत आमचे.
हां हां, ते सांग. 8 बुड. हां, हे विचारायचं मला.
हां, नानादेव ममाने, भागवत ममाने,
हां, तुमचं नाव काय? नानादेव ममाने. हां, नानादेव भागवत ಮಮಾನೆ ಅಂತಾರೆ ಇವರು.
भागवत ममाने.
ಈ ಮಮಾನೆ ಅಂದರೆ ಅದು ಮಹಾಮಾನೆಯ ಅಪಭ್ರಂಶ ಶಬ್ದ. ಮಹಾಮಾನೆ ಅಂತಂದರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಕುಲಗಳನ್ನು ಹೇಳಬೇಕಾದ್ರೆ ನಾವೆಲ್ಲ ಬಹಳಷ್ಟು ಪ್ರಸಿದ್ಧಿ ಇದ್ದಂಥ ವ್ಯಕ್ತಿಗಳ ಮೊದಲಿಗೆ ಹೊನ್ನ ಅಂತ ಹಚ್ತೇವೆ ನಾವು. ಹೊನ್ನ ಬನ್ನೇನವರ, ಹೊನ್ನ ಸಿಂಗೇನವರ. ಹಾಗೆ ಮಹಾಮಾನೆ, ನಮ್ಮಲ್ಲಿ ಮಹಾ ಅಂದರೆ ದೊಡ್ಡವರು ಅಂತ. ಹಿರೇ ಕುರುಬರಿಗೆ ನಾವು ಹಿರೇ ಕುರುಬ ಅಂತ ಹೇಳ್ತೇವೆ, ಅಂದರೆ ಅವನು ದೊಡ್ಡವನು ಅಂತ. ಹಾಗೆ ಇವರು ಮಾನೆ ಕುಟುಂಬದಲ್ಲಿ ದೊಡ್ಡವರು ಅನ್ನೋ ಸಲಗ ಮಹಾಮಾನೆ ಅನ್ನುವಂಥ ಹೆಸರು ಇವ್ರ ಬದೇ ಮಹಾಮಾನೆ ಇದು ಏನಪ್ಪಾ ಅಂತಂದ್ರೆ ಕುರುಬರಲ್ಲಿ ಅಂತ ಒಂದು ಬೆಳಕು. ಈಗ ಅದು ಅಪಭ್ರಂಶ ಮಮಾನೆ ಅಂತ ಆಗಿದೆ. ಹಾಂ, ಇವ್ರೀಗ ಪೂಜಾರಿ ಇದರಲ್ಲಿ ಅವ್ರು ಏನು ಮರಾಠಿ ಒಳಗೆ ಹೇಳಿದ್ರು ಅಂದ್ರೆ 8 ಬಡ್ಡೆಯವರು ಇಲ್ಲಿ ಪೂಜಾರಿಗಳಿದ್ದಾರೆ. 8 ವರ್ಷಕ್ಕೆ ಒಬ್ಬರು ಪೂಜಾರಿಗಳು ಇಲ್ಲೇ ಆಡಳಿತ ನಡೆಸ್ತಾರೆ. हाय बघा, हे कुठलं मूर्ती आहे? हे मूर्ती कुठले?
ते सोनाराची मूर्ती, सोनार सोनार म्हणून मूर्ती.
सोनार. सोनार म्हणजे काय सोनार?
पूजा आरतीचा मान, पंचारती करण्याचा मान त्यांचा आहे. रोज संध्याकाळी त्यांनी पंचारती केल्याशिवाय देऊळ बंद होत नाही, म्हणून त्यांची ती पूर्वीची मूर्ती आहे.
हां, ಇದನ್ನ ಈಗ ಅವ್ರು ಹೇಳ್ತಾ ಇರೋದು ದೇವಾಲಯದ ಬಾಗಿಲ ಬಂದ್ ಮಾಡುವ ಹೊತ್ನಾಗ ಮತ್ತು ಬಂದ ಮೇಲೆ ಆರತಿಯನ್ನು ಮಾಡುವಂತ ಒಂದು ಪದ್ಧತಿ.
हम्म, हम्म,
ಅದಕ್ಕೆ ಸೋನಾರ ಅಂತ ಅವ್ರು ಹೇಳ್ತಾರೆ. ಸೋನಾರ ಅಂದ್ರೆ ಸೋನಾರ್ बोलले म्हणजे काय?
हम्म.
हे लोक म्हणते
हां,
सोमराया,
सोनार,
ಸೋಮಲಿಂಗ,
सोमलिंग नाही, महादेव,
राहू दे ते. हां हां, हे ते तिथं कुठं हे आहे ना ते आहे ना.
आहे ना
हां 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 हां, ते जे काय नाव बोलते त्याला तुम्ही?
मूर्ती, महादेव म्हणते तेवढे, LINGESHVAR नाव आहे.
नाही, हे नको मला. हे तर खाली हे आहे ना, काय समाधी
हां, इथं गवळे, इथं ह्या भागात ती गवळ्याची वस्ती होती पूर्वी, गवळ्याचे लोक राहते.
पुरी गवळी, धनगर गवळी, धनगर गवळी.
आणि ती गवळ्याचे एक भक्त रोज येते, एक सवाळ म्हणून गाव आहे, 4-5 किलोमीटर, तिथं रात्री 12 वाजता पूजा करायला जायचे आणि यायचे.
हां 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 हां,
असं काय ना संशय आल्यावर ती प्रसन्न झाला तिला, आता तो काय माझ्याकडे येऊ नको, मी तुझा प्रसन्न होतो, तू तुझ्या गावात घरी शेणाचा ढिगारा त्या तू कर, तुला मी प्रसन्न होतो.
येईल बर, येतो म्हणून स्थान. बर बर बर,
त्याप्रमाणे ही मूर्ती प्रसन्न झालेली आहे.
हां हां, प्रसन्न झाले मूर्ती. ಹಾಗೆ ಈ ಪ್ರಸನ್ನ ಆಗಿದಂಥ ಒಂದು ಮೂರ್ತಿಯನ್ನು ಅವ್ರು ಹೇಳ್ತಾ ಇದ್ದಾರೆ. ಹಾಂ, ಅಂಬು ಅಮುಗಿದೇವ್ ಏ ಬೇಡ, ಇಂಪಾರ್ಟೆಂಟ್. ಹಾಂ, ಅಮೋಗಿದೇವ್ ಹೇನಾ?
ಅಮುಗ್
ಅಮೋಗಿದೇವ್, ಅಮೋಗಿದೇವ್.
ಅಮುಗಿದೇವ್ हे इथं फोटो बसवलेला आहे, ह्याचा काय संबंध नाही इथला.
ಅಮೋಗಿದೇವಾचे काय संबंध नाही.
हां हां, तिथं आतमध्ये आहे ते
हां, आणि हां, ते बरोबर आहे. म्हणजे हे फोटो मला माझ्या पाहिजे होते, भक्तांनी आर्टमध्ये बसवले.
बसवलं आपले बघताना आणून. हां
होय, बर.
या
ಇದು ನಂದಿ. ಇದು ನಂದಿ ಎಲ್ಲ ಗುಳಿ ತೋರಣ ಭಾಗವನ್ನು ಸುತ್ತ ತೋರಿಸು.
या.
ತಾಮ ಇಲ್ಲಿ ಹಿಂದೆ ತೋರಣ ನೋಡು. ಇದು तुम्ही ನಂದಿ म्हणतात.
हा.
ಆದರೂ ಅಲ್ಲಿ ಇದಲ್ಲ ತೋರಣ ತೋರ್ಸೋದು. ಅದಕ್ಕೆ ನೋಡಿ ಇಲ್ಲಿ ಹಾಕುವ ನೋಡ್ಬೇಕದು. ಯಾಕಂದ್ರೆ ಅದನ್ನು ನಾವು ಮುಂದೆ ಬದಲಾವಣೆ ಆಗ್ತಿರ್ಬೇಕು ನಮಗೆ. ಕೆಳಗೆ ತೋರಣದ ಹೇ ಹಾಂ, ಹೇ ಬೈಲ್ ನಹಿ
हं.
काय म्हणतात ಗುಳಿ. ಗುಳಿಗೆ ಏನಂತಾರೆ ಅಲ್ಲ ಮರಾಠಿ ಒಳಗೆ. ಈ ಮಂದಿರದ ಕಂಬಗಳನ್ನು ನಾವು ನೋಡಿದಾಗ
दगडी काम.
ಹಾಂ ಸುಮಾರು 10-11ನೇ ಶತಮಾನದಲ್ಲಿ ಕಟ್ಟಂಥದ್ದು ಇದು. ಚಾಲುಕ್ಯ ಶೈಲಿಯಲ್ಲಿ ಕೂಡ ಇದೆ. ಇಲ್ಲಿ ಇದು ಸುಖಾಸನ ಅಂತ ಹೇಳ್ತೀವಿ ನಾವು ಇದಕ್ಕೆ. ಸುಖಾಸನ ಅಂದರೆ ಗುಡಿಗೆ ಬಂದಂಥವ ಭಕ್ತರು ಇಲ್ಲಿ ಸುತ್ತಲೂ ಕೂಡಲಿಕ್ಕೆ ಆಸನಗಳಂತ ಇರ್ತವೆ. ಇಲ್ಲಿ ಆಸನಗಳು, ಇದಕ್ಕೆ ಸುಖಾಸನ ಅಂತ ಹೇಳ್ತಾರೆ. ಇದು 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 ಏನೋ ಆಮೇಲೆ ಕೂಡ್ಸಿದ್ದದ. ಇದು ಸುಖಾಸನ. ಇಲ್ಲಿ ನೃತ್ಯ ಮಾಡುವಾಗ ಅಥವಾ ಇಲ್ಲಿ ಕಾರ್ಯಕ್ರಮ ನಡೀಲಿಕ್ಕೆ ನೋಡಲಿಕ್ಕೆ ಕೂತಂತ ಒಂದು ಇದು ಸುಖಾಸನ ಅಂತ ಹೇಳ್ತೀವಿ ನಾವು. ಸುಖಾಸನ 1, 2, 3 ಅಂಕಣದಲ್ಲಿ ಇದೆ. हे कैलास कैसाल हे कोण आहे?
ही भक्त हिची लिंगेश्वराची भक्त ही
गोपाळ.
हां हां, बाय गोपिकाबाई.
गोपिकाबाई, हिच्या भक्त गोप्या हिच्या भक्तीने हीच आलेली आहे.
बर बर बर. हां, तुम्ही म्हणता ते.
हम्म.
हां, तुमचे समजून म्हणजे समज आहे तुमचा, समजून की आहे तुम्हाला ನಿಮ್ಗೆ ಗೊತ್ತು.
हम्म. हम्म.
ಹೌದಾ?
हां
मी नंतर मी मग बोलतो मी सगळं. हां, ಇದು ಸಿಂಹ ಮುಖ ಇದೆ.
ಇದು ದೇವರ ಸೇವೆಗಾಗಿ ಇಲ್ಲಿ ನರ್ತನ ಮಾಡುವಂತಹದ್ದು. ಇದು ಮಂಟಪ, ನರ್ತಕಿಯರು ಇಲ್ಲಿ ಮಂಟಪ.
हे पार्वतीचं मंदिर, शंकराचं निवासस्थान.
लाईट आहे ना?
शंकराचं निवासस्थान.
हे लाईट आहे का? लाईट हा हा,
लाईट नाही तिथं. लाईट नाही. लाईट नाही तिथं.
बरं, हे पिंड इथं कुठं रस्त्यात पडला होता. मी 15-20 वर्ष पूर्वी आलेले. हां, तिथं अलीकड ठेवले रे. हां, इथं पडले होतं मला माहिती.
इकडे होती वाटतं.
हां, कडाला पडले होतं ना. हां हां, ಇಲ್ಲಿ ನೋಡು, ಈ ಮಂದಿರದಲ್ಲಿ ಇದು ಗರ್ಭಗೃಹ
भंडारा खोली.
ಪಕ್ಕದಲ್ಲಿ ಇದ್ದಾವೆ ಇದ್ರಾಗ. ಈಗ ಅವರು ಒಂದೊಂದು ಏನು ಮಾಡ್ತಾರೆ ಇದನ್ನ ಈಗ ಅದನ್ನ ಈ ದೇವರಿಗೆ ಶಯನಾಗ್ರಹ ಅಂತ ಮಾಡ್ಕೊಂಡಿದ್ದಾರೆ ಈಗ ಅವರು. ಶಯನಾಗ್ರಹ ಅದು ಈ ಇತ್ತೀಚಿನ ಬದಲಾವಣೆ. ಜೈನರಲ್ಲಿ ಶಯನಾಗ್ರಹ ಗಿನಾಗ್ರಹ ಅನ್ನುವಂಥದ್ದು ಇರಲಿಲ್ಲ. ಇಲ್ಲಿಯ ಲಿಂಗವನ್ನು ತೆಗೆದು ಇದನ್ನ ಈಗ ಲಿಂಗೇಶ್ವರ ದೇವರು ಅಂತ ಏನು ಇವತ್ತು ಹೇಳ್ತಾರೆ, ಅಥವಾ ಅಮೋಘಿ ದೇವ ಅಂತ ಏನು ಹೇಳ್ತಾರೆ. ಇದು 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 ದೇವ್ರೇನಂತ ಕುಟ್ಲ ದೇವ್ರೇ?
LINGESHVAR.
LINGESHVAR. हा, आणि अमोघी ते हे सोमलिंग
स्वयंलिंग पिंड आहे.
पिंड. हा, हा, लिंग म्हणजे पिंड. सोम मंदिर आहे ना? हा हा, सोम मंदिर. हा हा, कटशिला. ಇಲ್ಲಿ ಶಯನಾಗ್ರಹ ಅಂತ ಮಾಡ್ಕೊಂಡಿದ್ದಾರೆ. ಆ ಕಡೆ ಮಂದಿರದಲ್ಲಿರುವಂಥ ಲಿಂಗವನ್ನ ತೆಗೆದುಹಾಕಿ, ಅಂದ್ರೆ ಆ ಜೈನರ ಮೂರ್ತಿಗಳನ್ನ ತೆಗೆದುಹಾಕಿ,
हे भंडारघर आहे. सामान ठेवण्याची खोली. हे सामान ठेवण्याची खोली आहे.
ಆಮೇಲೆ ಇದನ್ನ ಏನಪ್ಪಾ ಅಂತಂದ್ರೆ ತಮ್ಮ ವೈಯಕ್ತಿಕ ಉಪಯೋಗಕ್ಕೆ ಇದನ್ನ ಬಳಸಿಕೊಂಡಿದ್ದಾರೆ.
शिवनवार.
ಇಲ್ಲಿ ಒಂದು ಕೂಡ ಜೈನ ಮೂರ್ತಿ ಇತ್ತು ಮೊದಲೇ. ಈ ಜೈನ ಮೂರ್ತಿಯನ್ನ ಸ್ಥಳಾಂತರ ಮಾಡ್ತಾರೆ. ಆಮೇಲೆ ಅದ್ರ ಮುಂದೆ ನಾನು ಕತೆ ಹೇಳ್ತೀನಿ, ಅದಕ್ಕೆ ಹೆಂಗೆ ಬದಲಾವಣೆ ಆಗ್ತದ ಅನ್ನೋದಂತ ನಾನು ಕತೆ ಹೇಳ್ತೀನಿ ಮುಂದೆ. ಆ ಕಡೆನೂ ಅದು ಲಿಂಗ ಇತ್ತು. ನಾನು ಮೊದಲು ಒಂದ್ಸಲ ಬಂದಾಗ ಈ ಲಿಂಗ ಇಲ್ಲಿ ರಸ್ತೆಯಲ್ಲಿ ಅನಾಥವಾಗಿ ಬಿದ್ದಿತ್ತು. ಇಲ್ಲಿ ಆ ಅನಾಥವಾದದ್ದನ್ನ ನಾನು ಅವಾಗ ಹೇಳಿದೆ, ಹೀಗೆಲ್ಲ ಹೀಗೆ ಹಾಕ್ಬೇಡ್ರಿ ಅಂತ ಹೇಳಿದ್ದೆ ನಾನು 15 ವರ್ಷಗಳ ಹಿಂದೆ. ಆಗ ಆ ಲಿಂಗವನ್ನ ಇಲ್ಲಿ ತಂದು ಸ್ಥಾಪನೆ ಮಾಡಿದ್ದಾರೆ.
ಇದು ಈ ಮಂದಿರದಲ್ಲಿ ಲಿಂಗ ಪ್ರತಿಷ್ಠಾಪನೆ ಈ ಮಾಡುವ ಪೂರ್ವದಲ್ಲಿ ಇಲ್ಲಿ ಜೈನ ಮೂರ್ತಿ ಇತ್ತು. ರೇವಣ ಸಿದ್ಧರು ಸೋಮಲಿಂಗ ಅಥವಾ ಸಿದ್ಧ ಸೋಮನಾಥನಿಗೆ ಆಶೀರ್ವಾದ ಮಾಡಿ ಇಲ್ಲಿರುವಂತಹ ಜೈನ ಮಂದಿರವನ್ನ ಶಿವಮಂದಿರವನ್ನಾಗಿ ಮಾಡಲಿಕ್ಕೆ ಅಧಿಕಾರ ನೀಡ್ತಾರೆ. ಆ ಅಧಿಕಾರದ ಪ್ರಕಾರ ಮೊಟ್ಟ ಮೊದಲು ಇಲ್ಲಿ ಸೋಮಲಿಂಗ ಅಥವಾ ಸಿದ್ಧ ಸೋಮನಾಥ ಇಲ್ಲಿ ಬರ್ತಾರೆ. ಇಲ್ಲಿ ಬಂದ ಮೇಲೆ ಇದರ ಪರಿವರ್ತನೆ ಆಗ್ತದೆ. ಜೈನ ಮಂದಿರದ ಜೈನ ಮೂರ್ತಿಗಳನ್ನೆಲ್ಲ ತೆಗೆದು ಹಾಕ್ತಾರೆ, ಶೈವ ಮಂದಿರವನ್ನು ಇಲ್ಲಿ ಮಾಡ್ತಾರೆ. ಮಾಡಿದ ಮೇಲೆ ಅವನು ಸಿದ್ಧ ಸೋಮನಾಥ ಇಲ್ಲಿ ಶಾಸನದಲ್ಲಿ ಸಿದ್ಧ ಸೋಮನಾಥನದ ಸೋಮೇಶ್ ಇದು ಹೆಸರಿದೆ, ಅಂದ್ರೆ ಸೋಮಲಿಂಗನ ಹೆಸರದ. ಸೋಮಲಿಂಗ ಇಲ್ಲಿ ಬಂದು ಇದನ್ನು ಪರಿವರ್ತನೆ ಮಾಡಿದ ಮೇಲೆ ಆವಾಗ ಇದು ಲಿಂಗೇಶ್ವರ ಮಂದಿರ ಅಂಥೇಳಿ ಅವಾಗ ಆಗ್ತದ. ಅದಕ್ಕಿಂತ ಮುಂದೆ ಇದು ಜೈನ ಮಂದಿರ ಅನ್ನೋದನ್ನ ಆಮೇಲೆ ಅಮೋಘಸಿದ್ಧ ಅವನ ಶಿಷ್ಯ ಇಲ್ಲಿ ಉಳಿತ. ಈ ಲಿಂಗ ಸರಿಯಾಗಿ ಉತ್ತರಕ್ಕೆ ಇಲ್ಲ, ಸ್ವಲ್ಪ ಬದಲಾವಣೆ ಆಗಿದೆ ಇದರಲ್ಲಿ. ಅದು ನೇರವಾಗಿ ಈಗ ಇಲ್ಲಿ ತೋರಿಸ್ತದೆ, ಆದರೆ ಲಿಂಗದ ಜಲಜರಿ ಮಾತ್ರ ಈ ಸೈಡ್ ಇರಬೇಕಾಗಿತ್ತು, ಮುಖ ಈ ಕಡೆ ಬರ್ತಿತ್ತು. ಆದ್ದರಿಂದ ಇದು ಶಂಕರನಿಗೆ ಆಗಲಿ ಶಂಭು ಮಹಾದೇವರಾಗಲಿ ಕಟ್ಟಿಸಿದಂಥ ಮಂದಿರ ಅಲ್ಲ, ಇದು ಜೈನ ಮಂದಿರ. ಅದನ್ನು ಇದನ್ನು ತೋರಿಸ್ತದೆ ನೋಡಿ. ಇಲ್ಲಿ 45 ಡಿಗ್ರಿಗಳ ಫರ್ಕದ ಇಲ್ಲಿ. ಯಾವುದೇ ಲಿಂಗವನ್ನು ನಾವು ಭಾರತ ದೇಶದಲ್ಲಿ ನಿರ್ಮಿಸಬೇಕಾದ್ರೆ 0 to 0 ನಾರ್ತಕ್ಕೆ ಮಾತ್ರದ ಲಿಂಗ ಇದ್ದರೆ ಅದು ಶುದ್ಧವಾದದ್ದು, ಶಾಸ್ತ್ರೀಯವಾದದ್ದು ಅಂಥೇಳಿ ನಾವು ಗಣನೆಗೆ ತೆಗೆದುಕೊಳ್ತೇವೆ. ಅದಕ್ಕೆ ಇದು ಅಲ್ಲಿ ಇಲ್ಲ ಅನ್ನೋ ಸಲುವಾಗಿ ಏನಾಗುತ್ತದೆ, ಇದು ಮುನ್ನ ಮೊದಲು ಜೈನ ಮಂದಿರ ಇತ್ತು ಅನ್ನೋದ್ರ ಬಗ್ಗೆ ನಾವು ಇದರ ದಾಖಲೆಗಳನ್ನು ಇಲ್ಲಿ ಶಾಸನ ಕೂಡ ಅಲ್ಲಿ ಕೋರಿಲ್ಲೇಖ ಕೂಡ ಇದೆ, ಹಾಂ, ಅದರಲ್ಲಿ ಕೂಡ ಈ ಉಲ್ಲೇಖ ಇದೆ.
तिकडे पलीकडे.
ಇದು ರೇವಣ ಸಿದ್ಧ, ರೇವಣ ಸಿದ್ಧನಿಂದನೇ ಸೋಮಲಿಂಗನಿಗೆ ಆಶೀರ್ವಾದ ಆಗತ್ತೆ, ದೀಕ್ಷೆ ಆಗತ್ತೆ. ಅವರು ಬಂದು ಇಲ್ಲಿ ಈ ಮಂದಿರವನ್ನು ಶಿವಮಂದಿರವಾಗಿ ಪರಿವರ್ತನೆ ಮಾಡ್ತಾರೆ. ಅದ ನಂತರ ಅವ್ರ ಜೊತೆಗೆ ಬಂದು ಅಮೋಘಸಿದ್ಧ ಇಲ್ಲೇ ಇರ್ತಾರೆ. ಅಮೋಘಸಿದ್ಧ ಸೋಮಲಿಂಗನ ಶಿಷ್ಯನಾಗಿರೋದ್ರಿಂದ ಅವನ ಕಾಲದಲ್ಲಿ ಈ ಮಂದಿರವನ್ನು ಅವನ ಹೆಸರಿನಿಂದ ಪರಿವರ್ತನೆ ಮಾಡ್ತಾರೆ. ಇದು ಸೋಮಲಿಂಗೇಶ್ವರ ಅಂಥೇಳಿ ಇವ್ರಂತಾರೆ. ಸೋಮಲಿಂಗ ತನ್ನ ಗುರುವಿನ ನೆನಪಿಗಾಗಿ ಈ ಮಂದಿರವನ್ನು ಅಭಿವೃದ್ಧಿಪಡಿಸ್ತಾನೆ. ಆಮೇಲೆ ಅಮೋಘಸಿದ್ಧ ಈ ಮಂದಿರದ ಪೂಜಾರಿಯಾಗಿರ್ತಾನೆ. ಇಲ್ಲೇ ಈಗ ನಾವು ಇಲ್ಲಿ ಶಾಸನ ಕಡೆ ಹೋಗ್ತಾ ಇದ್ದೇವೆ. ನಾವು ಈ ಶಾಸನ ಯಾದವ ಸಿಂಗಣ ದೇವ, ಎರಡನೇ ಸಿಂಗಣ ದೇವ, ಅವನ ಆಳ್ವಿಕೆಯಲ್ಲಿ ಈ ಮಂದಿರಕ್ಕೆ 28/1/1200 ಸೋಮವಾರ ದಿನದಿಂದ ಸಿದ್ಧ ಸೋಮನಾಥನಿಗೆ ಅಥವಾ ಸೋಮಲಿಂಗನಿಗೆ ಈ ದತ್ತಿಯನ್ನು ಕೊಟ್ಟಿದ್ದಾರೆ. ಈ ದತ್ತಿ ಸುಮಾರು 9 ಗ್ರಾಮಗಳನ್ನು ಟೋಟಲಾಗಿ ಕೊಟ್ಟಿದ್ದಾರೆ. ನಾನು ಆ ಶಾಸನವನ್ನು ತೋರಿಸಿದ ಮೇಲೆ ಇದನ್ನು ಡಿಟೇಲ್ ನಾನು ಹೇಳ್ತಿರ್ತೀನಿ. ಕರೆಕ್ಟು ಬರುವಂಗಿತ್ತು. ಈ ಶಾಸನದಲ್ಲಿ ಸಿಂಗಣದೇವನ ಅಧಿಕಾರಿಗಳಾದ ಮತ್ತು ಸ್ಥಳೀಯ ವ್ಯಾಪಾರಿಗಳು ಸೇರಿ ಸೋಮಲಿಂಗನ ಮಂದಿರಕ್ಕಾಗಿ, ಇದು ಸೋಮಲಿಂಗನ ಮಂದಿರ, ಈ ಸೋಮಲಿಂಗನ ಮಂದಿರಕ್ಕಾಗಿ ಅಂದರೆ ಅವನು ಇಲ್ಲೇ ಅಂತಿಮ ಉಸಿರೆಳಿತಾರೆ, ಸಮಾಧಿ ಪಡಿತಾರೆ ಇದೇ ಇದರಲ್ಲಿ. ಅದ ನಂತರ ಈ ಅವನಿಗಾಗಿ 1200ನೇ ಇಸ್ವಿ ದಿವಸ ಸಿಂಗಣ ಏನು ಮಾಡ್ತಾನೆ, ಈ ಪುಳುಂಜಿ ಗ್ರಾಮವನ್ನು ದತ್ತಿಯಾಗಿ ಕೊಡ್ತಾನೆ. ಇದಕ್ಕೆ ಸ್ಥಳೀಯ ಅಧಿಕಾರಿಗಳು, ವ್ಯಾಪಾರಿಗಳು ಆಗ ಇದ್ದಂತಹ ಪೂಜಾರಿ ಅಮೋಘಸಿದ್ಧ ಈತನಿಗೆ ಈ ದತ್ತಿಗಳನ್ನ, ಆ ಆಸ್ತಿಗಳನ್ನ ಸ್ಥಳಾಂತರ ಮಾಡ್ತಾರೆ. ಅಂದ್ರೆ ಇದು ಸಿದ್ಧ ಸೋಮಲಿಂಗ ಲಿಂಗೈಕ್ಯ ಆದ ನಾನು ಆ ಲಿಂಗೈಕ್ಯದ ಸ್ಥಳವನ್ನು ನಾನು ಕೂಡ ತೋರಿಸ್ತಾ ಇದ್ದೇನೆ. ಈ ಗ್ರಾಮದ ಪೂರ್ವ ದಿಕ್ಕಿನಲ್ಲಿ, ಉತ್ತರ ದಿಕ್ಕಿನಲ್ಲಿ ಜಮೀನುಗಳನ್ನು ದಾನ ಮಾಡಿದ್ದಾನೆ ಇಲ್ಲೇ. ಮತ್ತು ಮನೆಗಳನ್ನು ಇಲ್ಲಿರುವ ಸಿದ್ದೇಶ್ವರ ಕೆರೆ ಹತ್ತಿರ ಮತ್ತು ಪಶ್ಚಿಮ ದಕ್ಷಿಣ ಪಶ್ಚಿಮ ಹೂದೋಟ, ಗ್ರಾಮದ ಆದಾಯ, ಎಲ್ಲ ಥರದ ತೆರಿಗೆ ಮತ್ತು ಇಲ್ಲಿರುವ ಗಾಣ ಅಂಗಡಿ ಮತ್ತು ಇಲ್ಲಿ ನಡೆಯುವಂಥ ಅನ್ನಪ್ರಸಾದಕ್ಕೆ ದಾನವನ್ನು ಕೊಡ್ತಾನೆ. ಇಲ್ಲಿ ಸಿಂಗಣ ಯಾದವ ಇನ್ನೊಂದು ಹೇಳ್ತಾನೆ ಈ ಶಾಸನದಲ್ಲಿ, ನಾಗರಸನ ಪರ್ವಕ್ಕಾಗಿ ಧನ ಸಹಾಯ ಮಾಡ್ತಾನೆ. ನಾಗರಸ ಯಾರು ಅನ್ನುವಂಥ ಪ್ರಶ್ನೆ ಇಲ್ಲಿ ಬರ್ತದೆ. ನಾಗರಸನ ಉಲ್ಲೇಖ ನಮಗೆ ಸಿಗೋದು ಅಳನ್ ತಾಲೂಕಿನ ನಿಂಬರಿಗಿಯ 1098ರ ಶಾಸನದಲ್ಲಿ ಮಾಂಡಲಿಕನಾಗಿರುವುದನ್ನು ನಾವು ಶಾಸನದಲ್ಲಿ ಗುರುತಿಸ್ತೇವೆ. ಈ ನಾಗರಸನ ಮಗ ಅಹಂ ವಲ್ಲಹನ ಆಗ್ರಹದ ಮೇರೆಗೆ ಸೋಮನಾಥನಿಗೆ ಅಥವಾ ಸೋಮಲಿಂಗನಿಗೆ ದಾನ ಕೊಡ್ತಾನೆ. ಇನ್ನೊಂದು ಶಾಸನ ನಾಗರಸನ ಬಗ್ಗೆ ಚಿತ್ತಾಪುರ ತಾಲೂಕಿನ ಇಂಗಳಿ ಶಾಸನದಲ್ಲಿಯೂ ಕೂಡ 1209 ಸಿಂಗನ ಎರಡನೇ ಕಾಲದಲ್ಲಿ ಇಂಗುಳಿಗೆಯ ಪ್ರಭು ನಾಗರಸನ ಪೇರ್ಗಡೆ ಬಸವಯ್ಯ, ಸಿದ್ದರಾಮನಾಥ, ರೇವಣ, ಕನ್ನೇಶ್ವರ ದೇವರುಗಳಿಗೆ ದಾನ ಕೊಟ್ಟಿದ್ದ ಬಗ್ಗೆ ಇಲ್ಲಿ ಶಾಸನದಲ್ಲಿ ಉಲ್ಲೇಖ ಇದೆ. ಈ ಶಾಸನದಲ್ಲಿ ಇದಲ್ಲದೆ ಪುಳುಂಜು ಗ್ರಾಮವನ್ನು ಅಲ್ಲದೆ ಅಮೋಘ ಸಿದ್ಧನ ಸ್ಥಳವಾದ ಇಟೆ ಅಥವಾ ಇತೆ, ಇವತ್ತು ಹೇಳ್ತಾ ಇರೋದು ಇತೆ, ಆ ಇಥೆಯಲ್ಲಿಯೂ ಕೂಡ 900 ಎಕರೆ ಜಮೀನವನ್ನ ದಾನವಾಗಿ ಕೊಡ್ತಾನೆ. ಆ ಊರದ ಎಲ್ಲ ತೆರಿಗೆಯನ್ನು ಮನ್ನಾ ಮಾಡ್ತಾರೆ. ಈತೆಯಲ್ಲಿ ಕೆರೆಯ ಹತ್ತಿರ ದೇವಿ ಅವರಲ್ಲಿ ಸಂಖ್ಯೆಯ ಸಹಾಣಿ, ದೇವೆಯ ಸಹಾಣಿ, ದಾಯಿಯ ಸಹಾಣಿ ಮತ್ತು ಕುಮಾರ ಸೋವಿದೇವ ಈ 4 ಜನ ಅಮ್ಮೋಗಿ ದೇವನಿಗೆ ದಾನ ನೀಡಿದ್ದಾರೆ. ಇಥೆಯಲ್ಲಿ ಸಿದ್ಧ ಸೋಮಲಿಂಗನಿಗೆ ಬಿಜ್ಜ ಅಯಣದೇವ, ಪರಮವೇಂದ್ರ, ಗಂಗಿದೇವ, ಸಂಕಣದೇವ, ಬಿಜ್ಜಳನ ರಾಣಿ, ರಾಣಿಯ ಅಧಿಕಾರಿ ಖೇಣಿದೇವ, ಕವಡಿಯ ಚೋಯಿ ದೇವ ಇವರು ಇಥೆಯಲ್ಲಿ ದತ್ತಿ ನೀಡಿದ್ದಾರೆ. ಮಂಡಳೇಶ್ವರನಾದಂಥ ವೀರನಾಗರಸನ ದೇವಾಲಯ ಈ ಊರಲ್ಲಿ ಕಟ್ಟಿಸಿ ಸಿದ್ಧ ಸೋಮಲಿಂಗ ದೇವರಿಗೆ ಕಲ್ಯಾಣ, ಸಹಸ್ರಫಳ, ಭೋಗ ಭಾಗಿನಿಗಳನ್ನು ಅಂಗಭೋಗಗಳಿಗಾಗಿ ಹಣವನ್ನು ಈ ಸಿಂಗಣ ನೀಡ್ತಾನೆ. ಸಿರಿಯಾದೇವಿಯು ಸುಮಾರು 900 ಎಕರೆ ಜಮೀನವನ್ನು, ಅಲ್ಲ 9,000 ಎಕರೆ ಜಮೀನವನ್ನು ಒಟ್ಟಾಗಿ ಬಾವಿ ಅಗತೇಶ್ವರ ಕೇರಿಯಲ್ಲಿ ಮಹಾಪ್ರಧಾನ ಸಿಂಹ ಸಾಣಿಯರು ಕುರುವತ್ತಿಗೆಯಲ್ಲಿ ದಾನ ಮಾಡ್ತಾರೆ. ಬೆಂಟೆಕಾರ ಚಿವುರು ನಾಯಕರು ದೇಗಾವೆಯಲ್ಲಿ ದತ್ತಿ ನೀಡ್ತಾರೆ. ಕುರುವಲು ಮತ್ತು ಕೊರವಳ್ಳಿ ಅಲ್ಲಿರುವ ಭೂಮಿಯನ್ನು ದಾನ ನೀಡ್ತಾರೆ. ಇಲ್ಲೇ ಸಮೀಪ ಇರುವಂಥ ಚಿಂಚುವಳ್ಳಿ, ಇವತ್ತದಕ್ಕೆ ಫೂಲು ಚಿಂಚುವಳ್ಳಿ ಅಂಥೇಳಿ ಹೆಸರಿದೆ. ಬೇಟೆಗಾರ ಇಸಯ್ಯ ನಾಯಕರು ರವಳಫಳ ಅಸೂರಿಗೆಯಲ್ಲಿ ದಾನ ನೀಡ್ತಾರೆ. ಪುಳುವಿಂಜದಲ್ಲಿಯ ಜಕ್ಕಣಿಯರ ಬಾವಿ ಮತ್ತು ರೇವಣ ಮಡು ಮತ್ತು ರೇವಣನ ಹೂದೋಟವನ್ನು ದಾನವಾಗಿ ನೀಡ್ತಾರೆ. ವಾಮನ ನಾಯಕ, ಲಹಿದೇವ ನಾಯಕ ಪುರುಗಾವೇಗ ಹಳ್ಳಿನಲ್ಲಿರುವಂಥ ಅನೇಕ ಜಮೀನುಗಳನ್ನು ಅಮೋಘ ಸಿದ್ಧನಿಗೆ ದಾನವಾಗಿ ಕೊಡ್ತಾರೆ. ಇಲ್ಲಿ ಇನ್ನೊಂದು ಶಾಸನ ಇಲ್ಲಿ ಕಂಡು ಬರ್ತಾ ಇದೆ. ಇದು ಈ ಒಂದು ಶಾಸನ ಇದು 1226ರಲ್ಲಿ ಹಾಕಿಸಿದ ಶಾಸನ. ಇದು 1200ರಲ್ಲಿ ಹಾಕಿಸಿದ ಶಾಸನ ಆದರೆ ಇದು 1226ಕ್ಕೆ ಹಾಕಿಸಿದ ಶಾಸನ. ಈ ಶಾಸನದಲ್ಲಿಯೂ ಕೂಡ ಅಮೋಘಿ ಸಿದ್ಧನಿಗೆ ದಾನವಾಗಿ ಕೊಡ್ತಾರೆ. ಅಂದರೆ ಅಮೋಘ ಸಿದ್ಧ ಇಲ್ಲಿ 1200ನೇ ಇಸ್ವಿಕ್ಕಿಂತಲೂ ಪೂರ್ವದಲ್ಲಿ ಇಲ್ಲಿಯ ಪೂಜಾರಿಯಾಗಿರ್ತಾರೆ. ಆ ನಂತರ 1226ರ ನಂತರವೂ ಕೂಡ ಇವರಿಲ್ಲಿ ಪೂಜಾರಿ ಆಗಿದ್ದ ಬಗ್ಗೆ ನಮಗೆ ಶಾಸನ ದಾಖಲೆಗಳಿದ್ದಾವೆ. ಆದ್ದರಿಂದ ಸೋಮಲಿಂಗ ಇಲ್ಲಿಗೆ ಬಂದು ಈ ಮಂದಿರವನ್ನು ಪರಿವರ್ತನೆ ಮಾಡಿದ್ದು ರೇವಣ ಸಿದ್ಧನು ಸೊನ್ನಲಿಗೆಯಲ್ಲಿ ಇದ್ದಾಗ ಇದು ಅವರಿಗೆ ಆಶೀರ್ವಾದ ಮಾಡಿ ಇಲ್ಲಿಗೆ ಕಳಿಸಿಕೊಡ್ತಾರ ಅನ್ನೋದ್ರ ಬಗ್ಗೆ ಇದು ಭಾಳ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇರುತ್ತೆ.